ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಒಂದು ಬತ್ತಿಯನ್ನು ತೋರಿಸ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ಹಚ್ಚುವಂತಹ ರುದ್ರದೇವರ ಬತ್ತಿ ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ ನೋಡ್ರಿ. ಹೋದ ವರ್ಷನೂ ಕೂಡ ಈ ಒಂದು ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳಿದ್ದೆ, ತೋರಿಸಿದ್ದೆ ವಿಡಿಯೋದಲ್ಲಿ. ಈ ವರ್ಷ ಕೂಡ ಕಾರ್ತಿಕ ಸೋಮವಾರಕ್ಕೆ ಹಚ್ಚುವಂತಹ ರುದ್ರದೇವರ ಬತ್ತಿ ಅಥವಾ ಬಿಲ್ವಪತ್ರೆ ಬತ್ತಿ ಅಂತ ಕೂಡ ಕರೀತಾರೆ. ಸೇಮ್ ಇದು ಏನಪ್ಪ ಅಂದರೆ ಬಿಲ್ವಪತ್ರೆ ಯಾವ ಥರ ಇರುತ್ತೋ ಆ ಥರ ಆಗುತ್ತೆ ನೋಡಿರಿ. ಮೂರು ದಳದ ಬತ್ತಿ ಅಂತಲೇ ಹೇಳ್ಬೋದು. ನಾನು ಈ ಒಂದಷ್ಟು ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಇವನ್ನ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಈ ಒಂದು ಬತ್ತಿಯನ್ನು ಮಾಡಿ ಸೋಮವಾರ ಸೋಮವಾರ ದಿವಸ ನೀವು ಶಿವನಿಗೆ ಇದನ್ನು ಅರ್ಪಿಸ್ಬೇಕು ನೋಡಿರಿ. ದೀಪವನ್ನು ಹಚ್ಚಬೇಕು. ತುಪ್ಪದಲ್ಲಿ ಆದರೆ ತುಪ್ಪದಲ್ಲಿ, ಇಲ್ಲ ಅಂದರೆ ಎಣ್ಣೆಯಲ್ಲಿ ಆದರೆ ಎಣ್ಣೆಯಲ್ಲಿ ನೋಡಿರಿ. ಇದನ್ನು ಹತ್ತಿಯನ್ನು ಈ ಥರ ಭಾಗ ಮಾಡಿಕೊಂಡು ಸಮವಾಗಿ ಮಾಡಿಕೊಂಡು ಆ ನಂತರ ಅದನ್ನೇನಪ್ಪ ಅಂದ್ರೆ ಭಾಗಗಳನ್ನು ಮಾಡಿ ಆಮೇಲೆ ಅದನ್ನು ಸ್ವಲ್ಪ ಕೈಯಿಂದ ಹೊಸದು ಈ ಥರ ಕವಡೆ ಥರ ಬರುತ್ತೆ ನೋಡಿರಿ. ಇವು ಕವಡೆ ಥರ ಮಾಡ್ಕೋಬೇಕು. ಈಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಹೇಳ್ಬೇಕಪ್ಪ ಅಂದ್ರೆ ಸಿಂಪಲ್ಲಾಗಿ ಬೋರ್ಮಾಳ ಅಂತಾರಲ್ಲ, ಬೋರ್ಮಾಳ ಹಿಂಗೆ ಇರ್ತೈತೆ ನೋಡಿರಿ. ಬಂಗಾರದ ಹಾಕ್ಕೊಂತಾರೆ, ಆ ಥರ ಇರ್ಕೊಳ್ಳಾಗ ಈ ಥರ ನೋಡಿರಿ ಮಾಡ್ಕೋಬೇಕು ಮೊದಲು ಒಂದೊಂದು. ಇಲ್ಲ ಅಂದರೆ ಗೆಜ್ಜೆ ವಸ್ತ್ರ ಥರ ಮಾಡಿದ್ರೆ ಮಾಡ್ಕೋಬೋದು. ಎರಡು ವಿಧ ಐತಿ, ಎರಡು ವಿಧಾನ ಇದರಲ್ಲಿ ತೋರಿಸ್ತೀನಿ ನೋಡಿರಿ. ಈ ಥರ ಕೈಯಿಂದ ಮೊದಲು ಸ್ವಲ್ಪ ಹೊಸ್ಕೋಬೇಕು ನೋಡಿರಿ, ಈ ಥರ ಇರುತ್ತೆ ಮಾಡಿ. ಆನಂತರ ನೀವು ತುದಿಯಿಂದ ಈ ಹಾಲು ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ ನೋಡಿರಿ, ಮಿಶ್ರಣ, ಹಾಲು ನೀರಿನ ಮಿಶ್ರಣ, ಅದನ್ನು ಹಚ್ತಾ ಹಚ್ತಾ ಮಾಡಬೇಕು. ಒಂದೊಂದು ಕವಡೆ ಥರ ಒಂದೊಂದು ಮಾಡಿ ಇಟ್ಕೋಬೇಕು. ಆ ನಂತರ ಅದನ್ನು ಬಿಲ್ವಪತ್ರೆಯನ್ನು ಮಾಡ್ಕೋಬೇಕಾಗತ್ತೆ ನೋಡಿರಿ. ರುದ್ರದೇವರ ಬತ್ತಿ ಅಂತ ಕೂಡ ಕರೀತಾರೆ. ಈ ಥರ ಫಸ್ಟು ಈ ಹಾಲು ನೀರಿನ ಮಿಶ್ರಣ ಇರುತ್ತಲ್ಲ, ಅದನ್ನು ಅದ್ದಿ ಹಚ್ಕೊಂಡು ಆ ನಂತರ ನಿಮ್ಗೆ ಸೈಜ್ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹತ್ತಿಯಿಂದ ಎಳ್ಕೊಳ್ರಿ. ನಾನು ತೋರಿಸಿದ್ನಲ್ಲ ಈ ಥರ ಸರಳ, ನಿಮ್ಮ ಸರಳ ಅಂದರೆ ಸರಳ ಐತಿ. ಇನ್ನೊಂದು ವಿಧಾನ ತೋರಿಸ್ತೀನಿ. ಇದು ಸರಳ ಆದರೆ ಇದನ್ನು ಮಾಡ್ಕೊಳ್ರಿ, ಇಲ್ಲ ಆ ವಿಧಾನ ಆದ್ರೆ ಮಾಡ್ಕೊಳ್ರಿ, ನಡೀತದೆ. ಈ ಥರ ಒಂದು ಕೈಯಿಂದ ಒಂದು ಸರಿ ನೀವು ಎಳ್ಕೊಂಡ್ರೆ ಎಷ್ಟು ನಿಮಗೆ ಮೆಜರ್ಮೆಂಟು ಗೊತ್ತಾಗತ್ತೆ ನೋಡಿರಿ. ದೊಡ್ಡದು ಸಣ್ಣದು ಆಗ್ಬೋದು ಫಸ್ಟ್ ಟೈಮ್ ಮಾಡೋರಿಗೆ, ಏನಿಲ್ಲ. ಆ ನಂತರ ಮಾಡ್ತಾ ಮಾಡ್ತಾ ರೂಢ ಆಗುತ್ತೆ ನೋಡಿರಿ. ಇದು ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥ ಒಂದು ವಿಶೇಷ ಬತ್ತಿ. ಸೋಮವಾರ ಸೋಮವಾರ ಹಚ್ಬೇಕು ನೋಡಿರಿ ಒಂದು ತಿಂಗಳು. ಮತ್ತು ಇನ್ನೊಂದು ಏನಪ್ಪ ಅಂದರೆ ನೀವು ಪ್ರತಿ ಸೋಮವಾರ ಕೂಡ ಹಚ್ಕೋಬೋದು, ಕಾರ್ತಿಕ ಅಲ್ಲದೇ ಪ್ರತಿ ಸೋಮವಾರ ಕೂಡ ಈ ಒಂದು ಬತ್ತಿಯನ್ನು ಹಚ್ಬೋದು. ತುಪ್ಪದಲ್ಲಿ ಅಥವಾ ಎಣ್ಣೆಯಲ್ಲಿ ತೋಯಿಸಿ ಹಚ್ಚಿದ್ರೆ ಶ್ರೇಷ್ಠ.
ಈ ಥರ ಇವನ್ನ ಕವಡೆಯನ್ನು ಮಾಡಿ ಇಟ್ಕೋಬೇಕು ನೋಡಿರಿ. ಮಾಡಿಟ್ಕೊಂಡು ಆ ನಂತರ ಬತ್ತಿಯನ್ನು ಮಾಡುವಂಥದ್ದು. ಶಿವ ಅಂತಂದ್ರೆ ನೋಡಿರಿ ಮಂಗಳಕರ ಅಂತಲೇ ಹೇಳ್ಬೋದು. ಶಿವನ ಸ್ಮರಣೆ ಮಾಡೋದ್ರಿಂದ ನಮಗೆ ಎಲ್ಲವೂ ಕೂಡ ಮಂಗಳವಾಗುತ್ತೆ ಅನ್ನೋವಂಥ ಒಂದು ನಂಬಿಕೆ. ಹೀಗಾಗಿ ನೋಡಿರಿ, ಈ ಶಿವನನ್ನು ಆರಾಧನೆ ಮಾಡೋದ್ರಿಂದ ನಮಗಿರುವಂತಹ ತೊಂದರೆಗಳು ಕೂಡ ಕಡಿಮೆ ಆಗುತ್ತೆ. ಪ್ರತಿದಿನ ಆರಾಧನೆ ಮಾಡೋದ್ರಿಂದ ನಮ್ಮ ಸಂಸಾರ ಕೂಡ ಸುಖಮಯ ಆಗಿರುತ್ತೆ ಅಂತ ಹೇಳ್ಬೋದು ನೋಡಿರಿ. ಯಾಕಪ್ಪ ಅಂದ್ರೆ ದಾಂಪತ್ಯಕ್ಕೆ ಏನಂತಂದ್ರೆ ಶಿವಪಾರ್ವತಿ ಏನಂದರೆ ಹೆಸರುವಾಸಿ ಅಂತಲೇ ಹೇಳ್ಬೋದು ಅನ್ಯೋನ್ಯತೆಗೆ. ಹೀಗಾಗಿ ನೋಡಿರಿ, ಯಾವ ತೊಂದರೆ ಆದರೂ ಸರಿ ರುದ್ರದೇವರ ಬತ್ತಿಯನ್ನು ಮಾಡಿ ನೀವು ಹಚ್ಚಿದ್ರೆ ಶ್ರೇಷ್ಠ. ಸಂಕಲ್ಪವನ್ನು ಮಾಡಿಕೊಂಡು ಹಚ್ಚಿದ್ರು ಇನ್ನೂ ಗುಣ. ಮತ್ತು ಈ ಕಾರ್ತಿಕ ಮಾಸದಲ್ಲಿ ನೀವು ಹಾಗೆ ಹಚ್ಬೋದು. ನೀವೇನಾದರೂ ಅಂದ್ಕೊಂಡಿದ್ರಪ್ಪ ಅಂದ್ರೆ ಸಂಕಲ್ಪ ಮಾಡಿ ಇಷ್ಟು ವಾರ ಇಷ್ಟು ದಿನ ಅಂತ ಹಚ್ಚಿದ್ರೆ ಇನ್ನೂ ಚಲೋ ನೋಡಿರಿ. ಪ್ರತಿ ಸೋಮವಾರ ಕೂಡ ಹಚ್ಕೋಬೋದು. ನಿಮಗೆ ಸಮಯ ಇದ್ದರೆ ಈ ಬತ್ತಿಯನ್ನು ಮಾಡಿ ಇಟ್ಕೊಳ್ಳೋದು. ಈ ಥರ ಮೊದಲು ಮಾಡಿ ಸ್ವಲ್ಪ ಆರಬೇಕು, ಅವು ಮಾಡಿಟ್ಕೊಂಡ ನಂತರ ಆರಬೇಕು. ಆರದ ನಂತರ ನೀವು ಈ ಬತ್ತಿಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿರಿ. ಈ ಥರ ಮಾಡ್ಬೇಕು ನೋಡಿರಿ. ಒಂದಷ್ಟು ತೋರಿಸೀನಿ, ಯಾಕಂದ್ರೆ ಒಂದೇ ಸರಿ ಗೊತ್ತಾಗಲ್ಲ. ಹಾಗಾಗಿ ಆದಷ್ಟು ನೀವು ಪ್ರಯತ್ನ ಮಾಡಿರಿ. ಈ ಥರ ಈಸಿ ಮೆಥಡ್ ಇದು. ಸೋಮವಾರ ಇದನ್ನು ಹಚ್ಬೇಕು ನೋಡಿರಿ. ಏನಪ್ಪ ಅಂದ್ರೆ ಆಯುಷ್ಯ ಆರೋಗ್ಯಕ್ಕೂ ಕೂಡ ಈ ಬತ್ತಿಯನ್ನು ಹಚ್ಚಿದ್ರೆ ಶ್ರೇಷ್ಠ, ಆರೋಗ್ಯಕ್ಕೂ ಕೂಡ ಒಳ್ಳೆಯದಂತಲೇ ಹೇಳ್ಬೋದು. ನೀವು ಸಂಕಲ್ಪ ಮಾಡಿ ಆದರೂ ಹಚ್ಬೋದು ಅಥವಾ ಹಾಗೇನಾದರೂ ಹಚ್ಬೋದು. ಪ್ರತಿ ಸೋಮವಾರ ಹಚ್ಚಬೇಕು, ತೊಂದರೆ ಏನಿಲ್ಲ. ಎರಡು ಜೊತೆ ಹಚ್ಬೋದು, ಇಲ್ಲ ಅಂದರೆ ಒಂದೊಂದಾದರೂ ಹಚ್ಬೋದು ನೋಡಿರಿ. ಈ ಥರ ಮೂರು ಕೂಡಿಸ್ಕೋಬೇಕು. ಈ ಥರ ಮೂರು ಕೂಡಿಸ್ಕೊಂಡು ಆ ನಂತರ ಇದಕ್ಕೆ ಹತ್ತಿಯನ್ನು ಸ್ವಲ್ಪ ಬತ್ತಿ ಥರ ಆ್ಯಡ್ ಮಾಡ್ತಾ ಹೋಗ್ರಿ, ಅಂದ್ರೆ ದೀಪ ಹಚ್ಚೋಕ್ಕೆ ಅನುಕೂಲ ಆಗುತ್ತೆ ನೋಡಿರಿ. ಇದು ತ್ರಿದಳ ಬತ್ತಿ ಮತ್ತು ಬಿಲ್ವಪತ್ರೆ ಅಂತ ಕೂಡ ಕರೀತಾರೆ. ಶಿವನಿಗೆ ಹಚ್ಚುವಂಥದ್ದು. ಶಿವನಿಗೆ ಯಾಕಂತಂದರೆ ನೋಡಿರಿ, ಎಲ್ಲ ದೇವ್ರಿಗಿಂತ ಬೇಗ ವರ ಕೊಡುವಂಥ ದೇವ್ರಂದ್ರೆ ಶಿವ. ಹಾಗಾಗಿ ಮೊದಲು ಶಿವನಿಗೆ ಹಚ್ಚುವಂಥದ್ದು ನೋಡಿರಿ. ಈ ಚಾತುರ್ಮಾಸದಲ್ಲಿ ಹಚ್ಚೋದಾತಪ್ಪ ಅಂದ್ರೆ 4 ತಿಂಗಳು ಈಗಾಗಲೇ ಇನ್ನೇನು ಮುಗಿಯೋಕೆ ಬಂತು ಚಾತುರ್ಮಾಸ. ಹಚ್ಚೋರಿದ್ರಪ್ಪ ಅಂದ್ರೆ ಅವ್ರು ಏನಂದ್ರೆ ಸ್ಟಾರ್ಟಿಂಗೇ ಚಾತುರ್ಮಾಸದಲ್ಲಿ ಸಂಕಲ್ಪವನ್ನು ಮಾಡಿ ದ್ವಾದಶಿ ದ್ವಾದಶಿ ಪ್ರತಿ ದ್ವಾದಶಿ ದ್ವಾದಶಿಗೆ ಈ ಒಂದು ಬತ್ತಿಯನ್ನು ಹಚ್ಚಬೇಕು. ಹಚ್ಚಿ ನೋಡಿರಿ ಶಿವಸ್ತುತಿಯನ್ನು ಹೇಳಿದ್ರೆ ಒಳ್ಳೆಯದು. ಅವರು ಅಂದ್ಕೊಂಡಿದ್ದಾಗಿರ್ಬೋದು ಅಥವಾ ಆರೋಗ್ಯ ಸುಧಾರಣೆ ಯಾವುದೇ ಆಗಿದ್ದರೂ ಬೇಗ ಆಗುತ್ತೆ. ಈ ಥರ ನೋಡಿರಿ ಹತ್ತಿಯನ್ನು ಆ್ಯಡ್ ಮಾಡ್ತಾ ಮಾಡ್ತಾ ಈ ಒಂದು ಬತ್ತಿಯನ್ನು ಮಾಡಬೇಕು. ಮಾಡಿ ನೋಡಿರಿ ಯಾವ ಥರ ಆಯಿತು. ಹಸಿ ಇರೋದ್ರಿಂದ ನಿಮ್ಗೆ ಅದು ಕೆಳಕ್ಕೂ ಕೂರಿಸಿದ್ರೆ ನಿಲ್ಲಲ್ಲ, ಒಣಗಿದ ಮೇಲೆ ಚೆನ್ನಾಗಿ ನಿಂತ್ಕೊಳ್ಳುತ್ತೆ ನೋಡಿರಿ. ನನ್ನ ಮಗ ಮಧ್ಯೆ ಮಧ್ಯೆ ಅವನು ಎಲ್ಲ ಪ್ರಯತ್ನ ಮಾಡ್ತಾನೆ. ಈ ಥರ ಆಗತ್ತೆ ನೋಡಿರಿ. ಬಿಲ್ವಪತ್ರೆ ಬತ್ತಿ ಅಂತ ಕರೀತಾರೆ ಇದನ್ನು.
ಅದು ಹಸಿ ಐತಲ್ಲ, ಹಾಗಾಗಿ ಸ್ವಲ್ಪ ಆರೋವರೆಗೂ ಬಿಡ್ಬೇಕು. ಈ ಗೆಜ್ಜೆಗಳು ಏನು ಮಾಡಿಟ್ಟಿದ್ದೀನಲ್ಲ, ಕವಡೆ ಅಂತೀವಲ್ಲ, ಅದನ್ನು ಸ್ವಲ್ಪ ಆರದ್ಮೇಲೆ ಆನಂತರ ಮೂರು ಕೂಡಿಸಿ ಮತ್ತೆ ನಾವು ಹಾಲು ನೀರು ಹಚ್ಚಿರೋದ್ರಿಂದ ಒಂಚೂರು ಆರಬೇಕು. ಆರಿದ್ರೆ ಸರಿ ಹೋಗುತ್ತೆ. ಈಗ ಮತ್ತೆ ಇನ್ನೊಂದು ತೋರಿಸ್ತೀನಿ ನೋಡಿರಿ ಯಾವ ಥರ ಮಾಡಬೇಕಂತ. ಮಾಡಿ ಇಟ್ಕೋಬೇಕು. ಈಗ ಒಂದಷ್ಟು ಫ್ರೀ ಇದ್ದಾಗ ಮಾಡಿ ಇಟ್ಕೊಳ್ರಿ. ನೋಡಿರಿ, ಈ ಥರ ಮೂರು ಕೂಡಿಸಿ ಮಾಡಬೇಕು. ಇಂಥವೇನಪ್ಪ ಅಂದ್ರೆ ನಾವು ಎರಡು ನೀಲಾಂಜನದೊಳಗೆ ನೀವು ಆ ಕಡೆ ಎರಡು ಈ ಕಡೆ ಎರಡು ಬತ್ತಿನಾದರೂ ಹಚ್ಚಿರಿ. ಇನ್ನು ಕೆಲವರು ಒಂದೊಂದು ಹಚ್ತಾರೆ, ನೋಡಿಕೊಂಡು ಮಾಡಿರಿ. ಎರಡೆರಡು ಹಚ್ಚಿದ್ರೆ ಒಂದು ಸರಿ ಹಚ್ಚಿದ್ರೆ ನಾಲ್ಕು ಬೇಕು, ಒಂದೊಂದು ಹಚ್ಚಿದ್ರೆ ಎರಡು ಬೇಕಾಗುತ್ತೆ. ಎರಡು ಹಚ್ಚಿದ್ರು ಚಲೋನೇ, ಏನಿಲ್ಲ. ಬೇಗ ವರ ಕೊಡುವಂಥ ದೇವರು ರುದ್ರದೇವರು ನೋಡಿರಿ. ಶಿವನು ಏನು ಆದ್ರೂ ಬೇಗ ವರ ಕೊಡುವಂಥ ದೇವರು ಅಂತಲೇ ಹೇಳ್ಬೋದು. ಹೀಗಾಗಿ ಈ ಒಂದು ಬತ್ತಿಯನ್ನು ಮಾಡಿ ಹಚ್ಚಿದರೆ ಶಿವನ ಆಶೀರ್ವಾದದ ಜೊತೆಗೆ ನಮಗೆ ನಮ್ಮ ಇಷ್ಟಾರ್ಥ ಕೂಡ ನೆರವೇರುತ್ತೆ ಅಂತ ಹೇಳ್ಬೋದು ನೋಡಿರಿ. ಇನ್ನೊಂದು ಮೆಥಡ್ ಕೂಡ ಐತೆ, ಅದನ್ನ ತೋರಿಸ್ತೀನಿ. ಈ ಥರ ಮಾಡಿದ್ರೆ ನೋಡಿರಿ ಎಷ್ಟು ಚೆನ್ನಾಗಾಯಿತು ಬತ್ತಿ. ಈ ಥರ ಮಾಡಿ ಹಚ್ಬೋದು ಸೋಮವಾರ. ಇಲ್ಲಾಂದರೆ ಪ್ರತಿ ಕಾರ್ತಿಕ ಅಲ್ಲದೇ ಬೇರೆ ಮಾಸದಲ್ಲಿ ಕೂಡ ನಾವು ಪ್ರತಿ ಸೋಮವಾರ ಈ ಬತ್ತಿಯನ್ನು ಹಚ್ಬೋದು ನೋಡಿರಿ. ಮತ್ತು ಬೇರೆ ಸಮಯದಲ್ಲಿ ಆತಪ್ಪ ಅಂತಂದ್ರೆ ಪ್ರತಿ ಸೋಮವಾರ ಹಚ್ಚೋದು. ಪ್ರದೋಷ ಕಾಲದಲ್ಲಿ ಈ ಬತ್ತಿಯನ್ನು ಹಚ್ಚಿದರೆ ಶ್ರೇಷ್ಠ ನೋಡಿರಿ. ಸಾಯಂಕಾಲದ ಹೊತ್ತು ಪ್ರದೋಷ ಕಾಲ ಇರ್ತೈತಿ, ಶಿವನಿಗೆ ಪ್ರದೋಷ ಪೂಜೆ ಅಂತೂ ಮಾಡ್ತಾ ಇರ್ತಾರಲ್ಲ, ಹಾಗಾಗಿ ಆ ಟೈಮಲ್ಲಿ ಹಚ್ಚಿದ್ರು ಕೂಡ ಭಾರಿ ಶ್ರೇಷ್ಠ. ಈ ಥರ ನೋಡಿರಿ, ಮತ್ತೆ ಎರಡು ಇಟ್ಕೊಂಡು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿರಿ ನಾನು. ಪ್ರದೋಷ ಕಾಲದಲ್ಲಿ ಹಚ್ಚಿದರೆ ಶಿವನ ಅನುಗ್ರಹ ಖಂಡಿತ ಬೇಗ ಪಡಿಬೋದು ಅಂತ ಹೇಳ್ತಾರೆ ನೋಡಿರಿ. ಮುಸ್ಸಂಜೆ ಸಮಯ ಅದು. ಈ ಮೂರು ದಳ ಮಾಡಿಕೊಂಡು ಈ ಥರ ಮಾಡೋದ್ರಿಂದ ರುದ್ರದೇವರ ಆಶೀರ್ವಾದ ಸಿಗುತ್ತೆ ನೋಡಿರಿ. ಈ ಥರ ಎಷ್ಟು ಚೆನ್ನಾಗಿ ಬರ್ತಾವೆ ಬತ್ತಿಗಳು, ರೂಢಿ ಆದ್ರೆ ಬರುತ್ತೆ. ಯಾವುದೇ ತೊಂದರೆ ಇದ್ದರೂ ಕೂಡ ನೀವು ಈ ಒಂದು ಬತ್ತಿಯನ್ನು ಹಚ್ಚಿದ್ರಪ್ಪ ಅಂತಂದ್ರೆ ನಿಮ್ಗೆ ಅದು ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಹಸಿ ಇರೋದ್ರಿಂದ ಸ್ವಲ್ಪ ನಿಂದ್ರೋದಿಲ್ಲ, ಆರದ ಮೇಲೆ ಕರೆಕ್ಟಾಗಿ ಆಗತ್ತೆ ನೋಡಿರಿ. ಈ ಥರ ಬತ್ತಿಗಳು ಮುಂದೆ ಸ್ವಲ್ಪ ಬತ್ತಿ ಜಾಸ್ತಿ ಇದನ್ನು ಹತ್ತಿಯನ್ನು ಆ್ಯಡ್ ಮಾಡ್ಕೊಂಡ್ರೆ ಚೂಪಾಗಿ ಬರುತ್ತೆ ಮತ್ತು ಹಚ್ಚೋಕೆ ದೀಪ ಹಚ್ಚೋಕ್ಕೆ ಗಾವಾಗುತ್ತೆ. ತುಪ್ಪ ಆದರೂ ಹಾಕ್ರಿ ಒಳ್ಳೇದು, ತುಪ್ಪ ಹಾಕಿದ್ರೇನ ಒಳ್ಳೇದು ನೋಡಿರಿ. ನಾನು ಈ ಕಲ್ಲು ಏನಪ್ಪ ಅಂತಂದ್ರೆ ಈ ಒಂದು ಇದ್ರ ಮೇಲೆ ರಂಗೋಲಿ ಹಾಕೋದು ಮತ್ತು ದೇವ್ರದ್ದು ಏನೋ ಇದ್ರೂ ಇದ್ರ ಮೇಲೆ ನಾನು ಮಾಡ್ಕೊತೀನಿ ನೋಡಿರಿ. ಹೀಗಾಗಿ ಇದ್ರ ಮೇಲೇ ತೋರಿಸ್ತಾ ಇದ್ದೀನಿ. ಪೇಪರ್ ಮೇಲೆ ತೋರ್ಸೋಕೆ ಏನಂದ್ರೆ ಇದು ವೈಟ್ ಕಲರ್ ಅದು ವೈಟ್ ಕಲರ್ ಆಗಿರೋದ್ರಿಂದ ಕಾಣಿಸೋದಿಲ್ಲ, ಹಾಗಾಗಿ. ಮತ್ತು ಮೊದಲು ಈ ಥರ ಕವಡೆಯನ್ನು ಮಾಡಿ ತೋರಿಸಿದ್ದಾಯ್ತು. ಇನ್ನೊಂದು ಥರ ಯಾವುದಪ್ಪ ಅಂತಂದ್ರೆ ಇನ್ನೊಂದು ಥರ ತೋರಿಸ್ತೀನಿ ನೋಡಿರಿ. ಗೆಜ್ಜೆ ವಸ್ತ್ರ ಥರ ಮಾಡಿಕೊಂಡು ಅದನ್ನು ಕೂಡ ನೀವು ಮಾಡ್ಬೋದು.
ಇನ್ನೂ ಸ್ವಲ್ಪ ಬತ್ತಿಯನ್ನು ತೊಗೊಂಡು ಗೆಜ್ಜೆ ವಸ್ತ್ರ ಮಾಡ್ತೀವಲ್ಲ ಆ ಥರ ಮಾಡ್ಕೋಬೇಕು. ಆ ನಂತರ ಒಂದೊಂದೊಂದೊಂದೇ ಗೆಜ್ಜೆಯನ್ನು ತೆಗೆದುಕೊಂಡು ಮೂರು ದಳಗಳನ್ನು ಮಾಡಿಕೊಂಡು ಕೂಡಿಸ್ಕೊಂಡು ಆ ಥರ ಕೂಡ ನೀವು ಬತ್ತಿಯನ್ನು ಮಾಡ್ಬೋದು ನೋಡಿರಿ. ಈ ಥರ ಗೆಜ್ಜೆಯನ್ನು ಯಾವ ಥರ ಗೆಜ್ಜೆ ವಸ್ತ್ರ ಮಾಡ್ತೀರ ಆ ಥರ ಮಾಡ್ಕೋಬೇಕು ನೋಡಿರಿ. ಅದು ಸರಿಯಾಗಿ ಕಾಣಿಸಿಲ್ಲ, ಸ್ವಲ್ಪ ನನ್ನ ಮಗ ಕ್ಯಾಮ್ರಾ ಹೆಚ್ಚು ಕಮ್ಮಿ ಮಾಡ್ಯಾನ. ಈಗ ಒಂದೊಂದು ಗೆಜ್ಜೆ ಮಾಡ್ತಾ ಬರ್ತಾಯಿದ್ದೀನಿ, ಅದು ಕಾಣಿಸುತ್ತೆ ನೋಡಿರಿ. ಈ ಥರ ಗೆಜ್ಜೆ ವಸ್ತ್ರ ಮಾಡ್ತೀವಲ್ಲ, ಇದನ್ನು ಒಂದೊಂದು ಗೆಜ್ಜೆನ ತೆಕ್ಕೋಬೇಕು. ಕಟ್ ಮಾಡಿ ತೆಗೆದು ಮೂರು ಕೂಡಿಸಿ ಬತ್ತಿಯನ್ನು ಮಾಡುವಂಥದ್ದು. ಆ ಥರನಾದರೂ ಮಾಡಿರಿ ನಡೀತದೆ. ನಿಮ್ಗೆ ಯಾವ ಮೆಥಡ್ ಈಸಿನೋ ಅದನ್ನು ಮಾಡಿಕೊಂಡು ಸೋಮವಾರ ಆರೋಗ್ಯಕ್ಕಾಗಿ ಆಯುಷ್ಯಕ್ಕಾಗಿ ಈ ಒಂದು ಬತ್ತಿಯನ್ನು ಹಚ್ಚಿರಿ. ಸೋಮವಾರ ರುದ್ರದೇವರು ಬೇಗ ಒಲಿತಾರೆ ಮತ್ತು ಬೇಗ ವರ ಕೊಡ್ತಾರೆ ಅಂತ ಹೇಳ್ಬೋದು ನೋಡಿರಿ. ಕವಡೆ ಥರ ಈ ಥರ ಮಾಡಿ ಮೂರು ಸೇರಿಸಿ ಒಂದು ಬತ್ತಿಯನ್ನು ಮಾಡಿದ್ರೆ ಬಿಲ್ವಪತ್ರೆ ಆಗುತ್ತೆ. ಇದಿಷ್ಟು ಒಂದೊಂದು ದಳವನ್ನು ತಕ್ಕೋಬೇಕು, ಕಟ್ ಮಾಡಿ ಈ ಥರ ಮಾಡ್ಕೋಬೇಕು. ಅದನ್ನು ಕೂಡ ಸ್ವಲ್ಪ ಹತ್ತಿಯನ್ನು ಆ್ಯಡ್ ಮಾಡ್ತಾ ಮಾಡ್ತಾ ಮಾಡುವಂಥದ್ದು ನೋಡಿರಿ. ಇದು ಕೂಡ ಸರಳ ವಿಧಾನ. ನಿಮ್ಗೆ ಈ ವಿಧಾನ ಇಷ್ಟ ಆದರೆ ಈ ವಿಧಾನ ನೋಡಿರಿ. ಈ ಥರ ಕವಡೆಗಳನ್ನು ತೆಕ್ಕೋಬೇಕು. ಅದರಿಂದ ಕಟ್ ಮಾಡಿಕೊಂಡು ಕೈಯಿಂದನೇ ಬರ್ತೈತಿ, ಹತ್ತಿ ಅಲ್ಲ ಅದೇನೋ ಸ್ವಲ್ಪ ಹಸಿರೋದ್ರಿಂದ ಒಂಚೂರು ಉದ್ದ ಬಂತು ಅಷ್ಟೆ. ಈ ಥರ ಬರ್ತಾವೆ ನೋಡಿರಿ. ಇದು ನಾನು ಗೆಜ್ಜೆ ವಸ್ತ್ರ ಥರ ಮಾಡಿದ್ನಲ್ಲ ಅದ್ರದ್ದು ಈ ಥರ ಮಾಡಿರಿ. ಇಲ್ಲ ಅಂದ್ರೆ ಒಂದೊಂದು ಸಪ್ರೇಟಾಗಿ ಮಾಡಿಕೊಂಡ್ರು ಆಯಿತು, ಹೆಂಗೆ ಅನುಕೂಲ ಹಂಗೆ ಮಾಡ್ಬೋದು. ರುದ್ರದೇವರಿಗೆ ಶ್ರೇಷ್ಠ ಅಂತಲೇ ಹೇಳ್ಬೋದು ನೋಡಿರಿ ಈ ಒಂದು ಬತ್ತಿ. ಈ ಬತ್ತಿಯನ್ನು ಹಚ್ಚಿ ನೀವು ಶಿವಸ್ತುತಿಯನ್ನು ಹೇಳ್ಕೊಬೋದು. ಶಿವಂದು ಏನಾದರೂ ಸ್ತೋತ್ರ ಶ್ಲೋಕ ಏನು ಬರುತ್ತೋ ಅದನ್ನು ನೀವು ಹೇಳಿ ಇದು ಮಾಡಿದ್ರೂ ಆಗುತ್ತೆ. ಮೊದಲು ಹಚ್ಬಿಟ್ಟು ಆ ನಂತರ ಹೇಳುವಂಥದ್ದು ನೋಡಿರಿ. ಈ ಥರ ನೀಲಾಂಜನದಲ್ಲಿ ಎರಡು ನೀಲಾಂಜನದಲ್ಲಿ ನೀವು ಎರಡಾದರೂ ಇಡೀ ಎರಡೆರಡು ಒಂದೊಂದು ಜೊತೆ ಹಚ್ಚಿದ್ರು ಶ್ರೇಷ್ಠ. ಮತ್ತು ಒಂದೊಂದು ಕೂಡ ಹಚ್ತಾರೆ, ಅವ್ರವ್ರು ನೋಡಿಕೊಂಡು ಮಾಡಿ. ಈ ಥರ ಎರಡು ಹಚ್ಚೋದಾದರೆ ಎರಡು ಇಟ್ಬಿಟ್ಟು ಎರಡು ಒಂದೇ ಸತಿ ಹಚ್ಚಬೇಕು. ತುಪ್ಪ ಅಥವಾ ಎಣ್ಣೆಯಲ್ಲಿ ಹಚ್ಚುವಂಥದ್ದು ನೋಡಿರಿ. ಈ ಥರ ಇಡೋದು. ಕೆಳಗಡೆ ಪ್ಲೇಟ್ ಇಟ್ಟಿದ್ದೀನಿ ನಾನು. ಎರಡು ನೀಲಾಂಜನ ತೊಗೊಂಡು ಅದರೊಳಗೆ ಹಚ್ಚುವಂಥದ್ದು ನೋಡಿರಿ. ಯಾವ ಥರ ಬತ್ತಿ ಯಾವ ಥರ ಆಗಿದೆ ಅಂತ ನೋಡಿ ಕಮೆಂಟ್ ಹಾಕಿರಿ. ಮತ್ತು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಈ ಥರ ನೋಡಿರಿ ಎಷ್ಟು ಚೆನ್ನಾಗಾಗ್ಯಾವು. ಸ್ವಲ್ಪ ಆರದ ಮೇಲೆ ಚೆನ್ನಾಗಿರುತ್ತೆ, ಹಸಿ ಇದ್ದಾಗ ಸ್ವಲ್ಪ ಕುತ್ಕೊಳ್ಳಲ್ಲ. ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.